ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬೆನಕನಹಳ್ಳಿ ಮಹಾಬೋಧಾಲಯ ಮಠದಲ್ಲಿ ಇಂದು ಶ್ರೀ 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 ವಿದ್ಯಾನಂದ ಶರಣರ ಹದಿನೆಂಟನೇ ವರ್ಷದ ಪುಣ್ಯಸ್ಮರಣೆ ನಿಮಿತ್ತ ಸತ್ಸಂಗ ಸಂಜೀವಿನಿ ಕೂಟ ಏರ್ಪಡಿಸಲಾಗಿತ್ತು. ಈ ಸತ್ಸಂಗ ಸಂಜೀವಿನಿ ಕೂಟ ಮೂರು ದಿನಗಳಿಂದ ಆರಂಭವಾಗಿದ್ದು, ಬೆನಕನಹಳ್ಳಿ ಮಠಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶರಣರ ಹಿತವಚನಗಳನ್ನು ಆಲಿಸುತ್ತಾರೆ. ಹಾಗೆ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸುತ್ತಿರುವ ಭಕ್ತಾದಿಗಳಿಗೆ ಪ್ರವಚನ ನೀಡಲು ಅನೇಕ ಮಠಾಧಿಪತಿಗಳು, ಗುರುಗಳು ಆಗಮಿಸುತ್ತಾರೆ. ಈ ಕಾರ್ಯಕ್ರಮಕ್ಕೆ ಮಾತೋಶ್ರೀ ಶ್ರೀ ದೇವಿ ತಾಯಿ, ಶ್ರೀ ಮನೋಹರ್ ರಾವ್ ಕುಲಕರ್ಣಿ, ಶ್ರೀ ಕೃಷ್ಣಾನಂದ ಶಾಸ್ತ್ರಿಗಳು, ಶಂಕರಣ್ಣ ಹುಣಸಾಳ್ ಹಾಗೂ ಪರಮ ಪೂಜ್ಯ ಈ ದೇವಾನಂದ ಶರಣರು ಮಹಾಬೋಧಾಲಯದ ಬೆನಕನಹಳ್ಳಿ ಮೂರು ದಿನಗಳವರೆಗೂ ನಡೆಯುವ ಈ ಸಂಜೀವಿನಿ ಕೂಟವು ಪ್ರತಿದಿನವೂ ಒಬ್ಬರು ಶರಣರು ಭಕ್ತಾದಿಗಳಿಗೆ ಪ್ರವಚನ ಮಾಡುತ್ತಿದ್ದಾರೆ. ಇಂದು ಮೂರನೇ ದಿನವಾದ್ದರಿಂದ ಬಹಳ ವಿಶೇಷ ಪೂಜೆ ನಡೆಯುತ್ತದೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪರಮ ಪೂಜ್ಯರ ಪ್ರವಚನವನ್ನ ಆಲಿಸುತ್ತಾ ಭಕ್ತಾದಿಗಳು ಮೈಮರೆಯುವಂತೆ ಕುಳಿತಿದ್ರು. ಈ ಮಠದಲ್ಲಿ ದಿನನಿತ್ಯ ವಿವಿಧ ಬಗೆಯ ಪ್ರಸಾದವನ್ನ ಭಕ್ತರಿಗೆ ನೀಡಲಾಗುತ್ತಿತ್ತು. ಆದರೆ ಇಂದು ಕೊನೆಯ ದಿನ ಪ್ರಯುಕ್ತ ಶೇಂಗಾ ಹೋಳಿಗೆ ವಿಶೇಷವಾಗಿ ನೀಡಲಾಯಿತು ಹಾಗೂ ಪ್ರಸಾದ ಸೇವಿಸಿ ಪರಮಪೂಜ್ಯರ ಆಶೀರ್ವಾದ ಪಡೆದು ತಮ್ಮ ತಮ್ಮ ಗ್ರಾಮದಲ್ಲಿ ತೆರಳಿದರು. ಶ್ರೀ ಸಂಜೀವಿನಿ ಕೂಟದಲ್ಲಿ ಸಹಸ್ರಾರು ಭಕ್ತಾದಿಗಳು, ಬೆನಕನಹಳ್ಳಿ, ಹೆಬ್ಬಾಳಕ್ಕೆ ಗ್ರಾಮದ ಮುಖಂಡರು, ಮಠದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four news, Hunasagi.
ಮುಂದೆ ಒಂದು ಹತ್ತು ವರ್ಷದ ನಂತರ ಪಕ್ಕದ ರಾಜ್ಯದವರು ಆಕ್ರಮಣ ಮಾಡಿ ಇವನ ಸಂಪತ್ತನ್ನ ಧ್ವಂಸ ಮಾಡಿ ಅದೇ ಕಂಬಕ್ಕೆ ಇವನನ್ನು ಕಟ್ಟುತ್ತಾರೆ. ಆವಾಗ ಇವನ ನೆನಪು ಬರ್ತದೆ. ಯಾರು? ಸೋಲೆಮ್ಮ. ಇದೇ ಕಂಬಕ್ಕೆ ಕಟ್ಟಿ ಅವನನ್ನು ಹೊಡೆದಿದ್ದೆ ನಾನು, ಈಗ ನನ್ನನ್ನು ಇದೇ ಕಂಬಕ್ಕೆ ಕಟ್ಟಿದ್ದಾರೆ. ಸೋಲನ್ನ ಹೇಳಿದ ಮಾತೇ ಸತ್ಯ ಅಲ್ಲ. ನಶ್ವರವಾದ ಸಂಪತ್ತನ್ನ ಶಾಶ್ವತ ಅಂತ ತಿಳ್ಕೊಂಡಿದ್ದೆ ನಾನು.